ನಮ್ಮ ಅಣ್ಣಾಯಕನಹಳ್ಳಿಯಿಂದ ಒಡೇರಳ್ಳಿಗೆ ಹೋಗ್ತಾ ಇದ್ದ. ಅಲ್ಲಿಂದ ಇವರು ಅಲ್ಲಿಂದ ಸಾಮಾನೆಲ್ಲ ತುಂಬಿಕೊಂಡು ಇಲ್ಲಿಗೆ ಬಂದು ಅವನು ಕರ್ಕೊಂಬಂದರು. ಅವನು ಇಲ್ಲಿ ಕೆಲಸ ಮಾಡ್ತಿದ್ದ. ಇಲ್ಲಿಗೆ ಬಂದು ಒಂದು ಹತ್ತು ಹನ್ನೆರಡು ದಿವಸ ಆಗಿದೆ ಸರ್. ಐದು ಗೊತ್ತಿದೆ. ಅವತ್ತು ಬಂದಿದ್ದ ದಿವಸ ನಾನು ಸಂಜೆ ಮನೆ ಹತ್ರ ಇದ್ದೆ. ಅಪ್ಪಾಜಿ ನಾನು ಕೆಲ್ಸಕ್ಕೆ ಹೋಗ್ತೀನಿ ಅಂತ. ಸರಿಯಪ್ಪ ಹೋಗ್ಬಪ್ಪ ಅಂತ ಅವ್ನು ಮಾಡ್ತಾಯಿದ್ರು. ಡೈಲಿ ಮಾಡ್ತಿದ್ದೆ. ಅವ್ರ ಅಮ್ಮಂಗೆ ಅವ್ರ ತಾಯಿಗೂ ಫೋನ್ ಮಾಡ್ತಿದ್ದ ಡೈಲಿ. ಅವ್ರಿಗೆ ಇವಾಗ ಮಾತಾಡೋದಕ್ಕೆ ಏನಿಲ್ಲ. ಇಬ್ಬರೇ ಮಕ್ಕಳು ಸರ್. ಅವನಿಗೆ ಹದಿನಾಲ್ಕು ವರ್ಷ ಚಿಕ್ಕವನಿಗೆ, ಇವನಿಗೆ ಇಪ್ಪತ್ನಾಲ್ಕು ಇಪ್ಪತ್ತೇಳು ವರ್ಷ. ನೆನ್ನೆ ಮಾತಾಡ್ದು ಹತ್ತು ಗಂಟೆಗೆ ಮಾತಾಡ್ಸಿದ್ದೀನಿ ಸರ್. ಹಿಂಗೆ ಜೀವನ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಇವಾಗ ನಮ್ಮ ಕೈ ನಿಂತಂಗೆ ಆಗೋಯ್ತು. ನಮ್ಮೂರ ಕಡೆಯಿಂದ ಯಾರೂ ಬಂದಿಲ್ಲ ಸರ್. ಒಡೆ ಅವರೊಬ್ಬರು ಅವರ ಸಂಬಂಧಿಕರು ಒಬ್ಬ ಇದ್ದಾನೆ, ಆ ಪಟಾಕಿ ಮಾಡ್ತಾರಲ್ಲ ಅವರು ಮೇನ್ ಓನರ್ ಇದ್ದಾರಲ್ಲ ಕಿರಣ್, ಅವರು ಬಂದಿದ್ದರು. ಇಲ್ಲ ಸರ್, ಏನು ಅಂತ ನಮಗೇನು ಗೊತ್ತಿಲ್ಲ. ಇದು ದಿಢೀರ್ ನನಗೆ ಹಿಂಗಾಯ್ತು ಅಂತ ಇವರು ಟಿ ವಿ ನ್ಯೂಸ್ ನ್ಯೂಸ್ ನೋಡ್ಕೊಂಡು ನನ್ನನ್ನು ಕರ್ಕೊಂಬಂದರು, ಬಾ ನಾನು ಎಲ್ಲೋ ಕರ್ಕೊಂಡು ಹೋಗ್ತೀನಿ ಅಂತ. ಇಲ್ಲಿಗೆ ಬಂದಮೇಲೆ ಬೆಳಗ್ಗೆ ಗೊತ್ತಾಯಿತು ಸರ್.